ಆತನನ್ನ ಮದುವೆಯಾಗಿದ್ದೇ ಬೇರೆ ಕಾರಣಕ್ಕೆ, ಬಹುವರ್ಷದ ಸತ್ಯವನ್ನ ಬಹಿರಂಗ ಮಾಡಿದ ಜಯಾ ಬಚ್ಚನ್. ಬಾಲಿವುಡ್ನ ಮಿನುಗುವ ಮತ್ತು ಆಕರ್ಷಕ ಜಗತ್ತಿನಲ್ಲಿ ಸೆಲೆಬ್ರಿಟಿ ಜೋಡಿಗಳು ಸಾಮಾನ್ಯವಾಗಿ ಚಿತ್ರದಲ್ಲಿ ಕಾಣುವಷ್ಟು ಪರಿಪೂರ್ಣರಾಗಿರ್ತಾರೆ. ಆದರೆ ಅವರ ಸುದೀರ್ಘ ಸಂಬಂಧದ ವಾಸ್ತವ ಕಣ್ಣಿಗೆ ಕಾಡುವುದಕ್ಕಿಂತ ಹೆಚ್ಚು ಸ್ತರಗಳನ್ನು ಮತ್ತು ಮಾನವೀಯತೆಯನ್ನ ಹೊಂದಿರುತ್ತೆ. ಅನೇಕ ಬಾಲಿವುಡ್ ಜೋಡಿಗಳ ಪೈಕಿ ಕಾಲದ ಪರೀಕ್ಷೆಯನ್ನ ಗೆದ್ದಿರುವ ಒಂದು ಪಾಲುದಾರಿಕೆ ಅಂದರೆ ಅದು ದಂತಕಥೆಯಾದ ಅಮಿತಾಭ್ ಬಚ್ಚನ್ ಮತ್ತು ಜಯಾ ಬಚ್ಚನ್ ಅವರದ್ದು. ಸುಮಾರು 5 ದಶಕಗಳ ಕಾಲ ದಾಂಪತ್ಯ ಜೀವನವನ್ನು ನಡೆಸ್ತಾ ಇರುವಂತಹ ಈ ಜೋಡಿ ಈ ವರ್ಷದ ಆರಂಭದಲ್ಲಿ 52ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡಿದೆ. ಇತ್ತೀಚೆಗೆ ನಡೆದ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಜಯಾ ಬಚ್ಚನ್ ಅವರು ತಮ್ಮ ಸಂಬಂಧವನ್ನ ವ್ಯಾಖ್ಯಾನಿಸುವ ವ್ಯತ್ಯಾಸಗಳ ಬಗ್ಗೆ ಹಾಗೆ ತಾವು ಅಮಿತಾಭ್ ಬಚ್ಚನ್ ಅವರನ್ನ ಮದುವೆಯಾಗಲು ಕಾರಣ ಏನು ಅನ್ನೋದರ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಚರ್ಚೆಯ ಸಂದರ್ಭದಲ್ಲಿ ಅಮಿತಾಭ್ ಬಚ್ಚನ್ ಬಗ್ಗೆ ಕೇಳಿದಾಗ ಜಯಾ ಬಚ್ಚನ್ ಅವರು ತಾವು ಅವರಲ್ಲಿ ಹೆಚ್ಚು ಮೆಚ್ಚುವ ಗುಣವನ್ನ ಬಹಿರಂಗಪಡಿಸಿದ್ದಾರೆ. ಅವರ ಬಗ್ಗೆ ನನಗೆ ಇಷ್ಟವಾಗುವ ಅತ್ಯುತ್ತಮ ವಿಚಾರ ಅಂದ್ರೆ ಅವರ ಶಿಸ್ತು. ನಾನು ಶಿಸ್ತಿನ ಪರವಾಗಿರುವ ದೊಡ್ಡ ವ್ಯಕ್ತಿ. ನಾನು ತುಂಬಾ ಕಟ್ಟುನಿಟ್ಟಾದ ತಾಯಿ ಅಂತ ಕೂಡ ಹೇಳಿಕೊಂಡಿದ್ದಾರೆ. ತಮ್ಮಿಬ್ಬರ ನಡುವೆ ಇರುವ ನಿಜಕ್ಕೂ ಕೂಡ ವ್ಯತ್ಯಾಸಗಳು ಬಹಳಷ್ಟಿದೆ. ಅವರು ಹೀಗೆ ಹಂಚಿಕೊಂಡಿದ್ದಾರೆ. ಅವರು ಹೆಚ್ಚು ಮಾತನಾಡುವುದಿಲ್ಲ, ನನ್ನಂತೆ ತಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹೇಳೋದಿಲ್ಲ. ಅವರು ಅದನ್ನ ತಮ್ಮಲ್ಲೇ ಇಟ್ಟುಕೊಳ್ತಾರೆ. ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ತಮಗೆ ಬೇಕಾದದ್ದನ್ನ ಹೇಗೆ ತಿಳಿಸಬೇಕು ಅಂತ ಅವರಿಗೆ ಗೊತ್ತು. ಅದು ನನಗೂ ಮತ್ತು ಅವರಿಗಿರುವ ವ್ಯತ್ಯಾಸ ಅಂತ ಹೀಗೆ ಹಲವಾರು ವಿಚಾರಗಳನ್ನ ಜಯಾ ಬಚ್ಚನ್ ಅವರು ಸಂದರ್ಶನದ ಸಂದರ್ಭದಲ್ಲಿ ಹೇಳಿಕೊಂಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.